ನೋಡಿ, dharmasthala ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂತ ಆರೋಪದ ಪ್ರಕರಣ ಏನಿದೆಯಲ್ಲ, ಅದರ ಆಫ್ಟರ್ ಎಫೆಕ್ಟ್ಸ್ ಒಂದು ದೊಡ್ಡ ತಿರುವಿಗೆ ಕಾರಣ ಆಗಿದೆ. ಸಾಕಷ್ಟು ಬೆಳವಣಿಗೆಗಳು ಕೂಡ ಆಗಿದೆ. ಹಾಗೆ ನೋಡಿ, ಮಹೇಶ್ ತಿಮರೋಡಿ ಅವರ ಜಾಮೀನು ಅರ್ಜಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಅಪ್ಡೇಟ್ಸ್ ಕೂಡ ಬಂದಿದೆ, ಅದನ್ನು ಹೇಳ್ತೀನಿ. ಆದರೆ ಈ ರಾಜಕೀಯ ಬೆಳವಣಿಗೆಗಳಿದೆಯಲ್ಲ, ಇದು ಯಾವಾಗಲೂ ಕೂಡ ರಾಜಕಾರಣವನ್ನು ಹತ್ತಿರದಿಂದ ನೋಡೋರು ಯಾವುದೇ ಒಂದು ಬೆಳವಣಿಗೆ, ಪ್ರಮುಖವಾದ ಘಟನಾವಳಿಗಳು ನಡೆದಾಗ, ಬೆಳವಣಿಗೆಗಳಾದಾಗ ಅದರ ಪರಿಣಾಮ ಏನು ಅಂತಲೇ ವಿಶ್ಲೇಷಣೆ ಮಾಡ್ತಾರೆ. ಆ ರೀತಿಯ ವಿಶ್ಲೇಷಣಾತ್ಮಕವಾಗಿ ನಾವು ನೋಡುವಾಗ ಒಂದಷ್ಟು ಬೆಳವಣಿಗೆಗಳಾಗಿವೆ. ಏನು ಆ ಬೆಳವಣಿಗೆ, ಅದು ಕೊಟ್ಟಿರುವಂಥ ತಿರುವು ಏನು, ಯಾರಿಗೆ ಡ್ಯಾಮೇಜ್, ಯಾರಿಗೆ ಪ್ರಾಫಿಟ್, ನಾನು ಪೊಲಿಟಿಕಲಿ ಹೇಳ್ತಾ ಇರುವಂಥದ್ದು ಖಂಡಿತ ಆಗಿದೆ, ನೇರವಾಗಿ ಹೇಳ್ತಿದ್ದಾರೆ, ಓಪನ್ ಸ್ಟೇಟ್ಮೆಂಟ್ಗಳು ಬರ್ತಾ ಇದೆ. ಹಾಗಾದರೆ ಏನಾಗಿದೆ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ರಾಜಕಾರಣದಲ್ಲಿ ಸಾಮಾನ್ಯವಾಗಿ, ಅದರಲ್ಲೂ ಕೂಡ ರಾಜಕಾರಣಿಗಳು, ಟಿಪಿಕಲ್ ಪೊಲಿಟಿಷಿಯನ್ಸ್ ಏನು ಮಾಡ್ತಾರೆ, ಯಾವುದೇ ಬೆಳವಣಿಗೆಗಳಾದಾಗ ಇದರಿಂದ ನಮಗೇನು ರಾಜಕೀಯವಾಗಿ ಲಾಭವೋ ನಷ್ಟವೋ ಅನ್ನುವಂಥ ಲೆಕ್ಕಾಚಾರದಲ್ಲಿ ತೊಡುತ್ತಾರೆ. ಈಗಲೂ ಕೂಡ ಅಂಥದ್ದೇ ಆಗಿದೆ. ಅದರಲ್ಲೂ ಕೂಡ ಮಹೇಶ್ ತಿಮರೋಡಿ ಅವರ ಬಂಧನ ಆಯ್ತಲ್ಲ, ಅವ್ರನ್ನ ಜೈಲಿಗೆ ಕಳಿಸಿದ್ರಲ್ಲ, ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿ, ಆ ಬೆಳವಣಿಗೆಯ ಸುತ್ತ ಸಾಕಷ್ಟು ಚರ್ಚೆ ನಡೀತಾ ಇದೆ. ನೋಡಿ, ಇವೆಲ್ಲ ಏನಿದು, ಈ dharmasthala ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂ ಹೂತಿರುವಂತಹ ಒಂದು ಆರೋಪದ ಪ್ರಕರಣ ಏನಿತ್ತು, ಅದರ ಹಿನ್ನೆಲೆಯಲ್ಲಿ ಅದರ ಬಗ್ಗೆ ಮಾತನಾಡುವಾಗ ಕ್ರಿಯೆ ಪ್ರತಿಕ್ರಿಯೆ, ಅದರಲ್ಲಿ ಬಂದಂಥ ಹೇಳಿಕೆಗಳು, ಆ ಹೇಳಿಕೆಯಲ್ಲಿ ಯಾವ್ಯಾವುದು ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್, ಆ ಡ್ಯಾಮೇಜಿಂಗ್ ಸ್ಟಾರ್ಟ್ ಆ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ನ ಹಿನ್ನೆಲೆಯಲ್ಲಿ ಸದನದಲ್ಲಿ ಪ್ರಸ್ತಾಪ ಆದದ್ದು, ಅದಾದ ನಂತರ ಪ್ರಕರಣಗಳು ದಾಖಲಾಗಿದ್ದು, ಆ ಪ್ರಕರಣ ದಾಖಲಾದ ಹಿನ್ನೆಲೆಯಲ್ಲಿ ಪೊಲೀಸರಿಂದ ಕ್ರಮ, ಇದೆಲ್ಲ ಆಗಿರುವಂಥದ್ದು. ಆದರೆ ಇದರಿಂದ ರಾಜಕೀಯವಾದ ಪರಿಣಾಮ ಏನು? ನೋಡಿ, ಕೆಲವು ಬಿ ಜೆ ಪಿ ನಾಯಕರೇ ಹೇಳ್ತಿದ್ದಾರೆ, ನಾನು ನೇರವಾಗಿ ಹೇಳ್ತಾ ಇದ್ದೀನಿ ವಿಷಯ, ಬಿ ಜೆ ಪಿ ನಾಯಕರೇ ಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಪ್ಪ ಅಂದರೆ, ಬಹುಶಃ ಸಿ ಅವರೇ ಹೇಳುವ ಪ್ರಕಾರ ಇದೊಂದು ರೀತಿ ಬುದ್ಧಿವಂತಿಕೆಯ ನಡೆ ಕಾಂಗ್ರೆಸ್ ಸರ್ಕಾರದ್ದು. ಅವರು ಎಲ್ಲೂ ಕೂಡ ಡೈರೆಕ್ಟಾಗಿ ಸೌಜನ್ಯ ಹೋರಾಟಗಾರನ ಎದುರಾಕಂಡ್ವಿ ಅನ್ನೋ ಥರ ಮೆಸೇಜ್ ಹೋಗದ ಹಾಗೆ ಬಿ ಜೆ ಪಿಯ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಆಗಿರುವಂಥ ಬಿ ಎಲ್ ಸಂತೋಷ್ ಅವರ ವಿರುದ್ಧ ಮಾತನಾಡಿದ್ದಕ್ಕಾಗಿ ಸ್ಥಳೀಯ ಪೊಲೀಸರು ಮಹೇಶ್ ತಿಮರೋಡಿ ಅವ್ರನ್ನ ಅರೆಸ್ಟ್ ಮಾಡಿದ್ರು, ಬಂಧನಕ್ಕೊಳಪಡಿಸಿದ್ರು, ನ್ಯಾಯಾಂಗ ಬಂಧನ ಆಯಿತು, ಜೈಲಿಗೆ ಹೋಯ್ತು. ಈ ಮೆಸೇಜ್ ಹೋಯ್ತು. ಎಲ್ಲೂ ಕೂಡ ನೋಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದೇ ಒಂದು ಕಮೆಂಟ್ ಮಾಡಲಿಲ್ಲ, ಒಂದೇ ಒಂದು ಹೇಳಿಕೆ ಕೊಡಲಿಲ್ಲ. ಎಷ್ಟರ ಮಟ್ಟಿಗಂದ್ರೆ ಸಿದ್ದರಾಮಯ್ಯನವರು ಇಪ್ಪತ್ನಾಲ್ಕು ಕೊಲೆ ಮಾಡಿದ್ದಾರೆ ಅಂತೇಳಿ ಮಹೇಶ್ ತಿಮರೋಡಿ ಅವರೇ ಹೇಳಿದ್ದಾರೆ ಅಂತೇಳಿ ಸದನದಲ್ಲಿ ನಿಂತು ವಿರೋಧ ಪಕ್ಷದ ನಾಯಕರು ಸುರೇಶ್ ಕುಮಾರ್ ಅವರೆಲ್ಲ ಪದೇ ಪದೇ ಹೇಳಿದ್ರು ಕೂಡ ಎಲ್ಲೂ ಪ್ರಚೋದಿತರಾಗಲಿಲ್ಲ, ಒಂದೇ ಒಂದು ಪ್ರತಿಕ್ರಿಯೆ ಕೊಡಲಿಲ್ಲ ಸಿದ್ದರಾಮಯ್ಯನವರು. ಕಂಪ್ಲೀಟ್ ಸೈಲೆನ್ಸ್, ಸಂಪೂರ್ಣ ಮೌನ ಅದ್ರ ಬಗ್ಗೆ.
ಅಷ್ಟರ ಮಟ್ಟಿಗೆ ಡಿಸ್ಟೆನ್ಸನ್ನು ಕಾತ್ಕೊಂಡ್ರು. ಈ ಕಡೆ ಗೃಹ ಸಚಿವರು ನಿನ್ನೆ ಕೊಟ್ಟರ ಸ್ಟೇಟ್ಮೆಂಟ್ ನಾ ಬೇಕಾದ್ರೆ ತೋರಿಸ್ತೀನಿ ನೋಡಿ. ಅವ್ರು ಏನಂದ್ರು ಗೊತ್ತಾ? ಅಲ್ಲಿ ಲೋಕಲ್ ಪೊಲೀಸ್ನವ್ರು ಅದನ್ನು ನೋಡ್ಕೋತಾರೆ, ಸರ್ಕಾರ ಇದರಲ್ಲಿ ಏನು ತೀರ್ಮಾನ ಮಾಡುವಂಥದ್ದಿಲ್ಲ ಅನ್ನುವ ಅರ್ಥದಲ್ಲಿ ಮಾತಾಡಿದ್ರು. ಅಲ್ಲಿಗೆ ಸರ್ಕಾರ ಅದರಿಂದ ಡಿಸ್ಟೆನ್ಸನ್ನು ಕಾಪಾಡ್ಕೊಳ್ತು. ಎಲ್ಲೂ ಕೂಡ ಅವರು ನಾವು ಮಾಡಿಸಿದ್ದೇವೆ, ನಾವು ಮಾಡಿದ್ವಿ, ಇದನ್ನು ಪ್ರತಿಷ್ಠೆಯ ಪ್ರಶ್ನೆಯಾಗಿ ತಗೊಳ್ಳೇ ಇಲ್ಲ ಅವರು. ಲೋಕಲ್ ಪೊಲೀಸ್ನವ್ರಿಗೆ ಬಿಟ್ಟಿದ್ದೀವಿ ಅಂತ ಹೇಳಿದ್ರು. ಅಲ್ಲಿಗೆ ಸರ್ಕಾರದ ಪಾತ್ರ ಮುಗೀತು. ಈ ಕಡೆ ಬಿ ಜೆ ಪಿಯವರು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಅವ್ರನ್ನ ಅರೆಸ್ಟ್ ಮಾಡಬೇಕು, ಬಂಧನಕ್ಕೊಳಪಡಿಸಬೇಕು ಅನ್ನುವಂಥ ಒತ್ತಡವನ್ನು ಹಾಕಿದ್ರು. ಅದು ಕೂಡ ನಾನು ಹೇಳಿದ್ನಲ್ಲ, ಸಿ ಎಂ ಎ ಇಪ್ಪತ್ನಾಲ್ಕು ಕೊಲೆ ಮಾಡಿದ್ದಾರೆ ಅನ್ನುವಂಥ ಆರೋಪ ಮಾಡಿದ್ದಾರೆ ಅನ್ನುವಂಥ ಒಂದು ಸುಳ್ಳು ಮಾಹಿತಿ ಅದು. ಆ್ಯಕ್ಚುಲಿ ಹರೀಶ್ ಪೂಂಜಾ ಅವರು ಹೇಳಿದ್ದನ್ನು ಇವರು ಅದನ್ನು ಪ್ರಸ್ತಾವ ಮಾಡಿ ಅಲ್ಲೂ ಫೇಲ್ ಆದರು, ಅಲ್ಲೂ ಮುಖಭಂಗವನ್ನು ಅನುಭವಿಸಿದ್ರು. ಈ ಪ್ರಕರಣದಲ್ಲಿ ಇವತ್ತು ಡಿ ಕೆ ಶಿವಕುಮಾರ್ ಬಂದು ಏನು ಹೇಳಿದ್ರು ಗೊತ್ತಾ? ಬಿ ಜೆ ಪಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ, ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಆಗಿರುವಂಥ ಬಿ ಎಲ್ ಸಂತೋಷ್ ಅವರ ವಿರುದ್ಧ ಮಾತಾಡಿದ್ದಕ್ಕೆ ನಮ್ಮ ಪೊಲೀಸ್ನವರು ಒದ್ದು ಒಳಗೆ ಹಾಕಿದೀವಿ, ನಾವು ಒದ್ದು ಒಳಗಾಕಿದ್ದೀವಿ, ಅದಕ್ಕೋಸ್ಕರ ಅಂದರೆ ಬಿ ಎಲ್ ಸಂತೋಷ್ ಅವರ ವಿರುದ್ಧ ಮಾತಾಡೋದಕ್ಕೆ ಇವೆಲ್ಲವೂ ಕೂಡ ಅನ್ನುವಂಥ ಮೆಸೇಜ್ನ ಕ್ಲಿಯರ್ ಆಗಿ ಕೊಟ್ಟರು. ಅಲ್ಲಿಗೆ ಅವರು ನಾವೇನೋ ಇದು ಕಾಂಗ್ರೆಸ್ ವಿಷಯ ಅಲ್ಲ, ಇದು ಬಿ ಜೆ ಪಿ, ಅದು ಆರ್ ಎಸ್ ಎಸ್ನ ನಾಯಕರ ವಿರುದ್ಧ ಮಾತಾಡಿದ್ದಕ್ಕೆ ಅವ್ರನ್ನ ಒಳಗಾಕಿರೋದು ಅನ್ನೋ ಮೆಸೇಜ್ನೇ ಕನ್ವೆ ಮಾಡುವಂಥ ಪ್ರಯತ್ನವನ್ನು ಡಿ ಕೆ ಶಿವಕುಮಾರ್ ಕೂಡ ಮಾಡಿದ್ರು. ಬೇಕಾದ್ರೆ ನೋಡಿ ಆ ಹೇಳಿಕೆ ನಾನು ನಿಮಗೆ ತೋರಿಸ್ತೀನಿ.
ಆರ್ ಎಸ್ ಎಸ್ ನಮ್ಮ ಇವರು national general secretary B L Santosh ಅವ್ರ ಬಗ್ಗೆ ಅವಹೇಳನಕಾರಿ ಮಾತಾಡಿದ್ರು.
B L
ನಾವು ತೀರ್ಮಾನ ಮಾಡಿದ್ದೀವಿ, ಒದ್ದು ಒಳಕ್ ಹಾಕ್ಬೇಕು, ಕಾನೂನು ಪ್ರಕಾರ ಕೈಗೊಳ್ಬೇಕು. ಆ ಥರ ಎಲ್ಲ ಹಂಗೆಲ್ಲ ಮಾತಾಡ್ಕೊಂಡು ಯಾರೇ ಆಗಲಿ ಲೀಡ್ರು ಏನ್ ದಾಖಲೆ ಇದೆ ಅವನ ಹತ್ರ? ಅವರು politically we may have hundred differences. ಹಂಗಂತ ಒಬ್ಬನ್ನ ನಮ್ಮ ವಿರೋಧಿಗಳನ್ನ ಅವನು ಯಾರೋ ಆ ಥರ ಮಾತಾಡ್ತಾನೆ ಅಂತ ನಾವು ಖುಷಿ ಪಡೋದಲ್ಲ. ಇವತ್ತು ಅವ್ನು ಮಾತಾಡ್ತಾನೆ, ನಾನು ನಮ್ಮ ಮಾತಾಡ್ತೇನೆ. ಹಿಂದೆ ಚೀಫ್ ಮಿನಿಸ್ಟರ್ ಮಾತಾಡಿದ, ನಮಗೂ ಮಾತಾಡಿದ. Will not allow this. ನಾವು ಈ ದೇ ಈ ರಾ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಎಲ್ಲರಿಗೂ ಕೂಡ ಅವರವ್ರ ಸ್ವಾಭಿಮಾನಕ್ಕೆ ಧಕ್ಕೆ ಬದ ಪಾಲಿಟಿಕ್ಸ್ ಮಾಡಲಿ, ಯಾರು ಬೇಕಾದ್ರೆ ಆರೋಪಗಳು ಮಾಡಲಿ, ತಪ್ಪೇನಿಲ್ಲ. ಬಟ್ ಆಧಾರ ಇಟ್ಕೊಂಡು ಆರೋಪ ಮಾಡಿ. ಆರ್ ಎಸ್ ಎಸ್ ನಮ್ಮ ಇವರು national general secretary B L Santosh ಅವ್ರ ಬಗ್ಗೆ ಅವಹೇಳನಕಾರಿ ಮಾತಾಡಿದ್ರು.
B L.
ನಾವು ತೀರ್ಮಾನ ಮಾಡಿದ್ದೀವಿ, ಒದ್ದು ಒಳಕ್ ಹಾಕ್ಬೇಕು, ಕಾನೂನು ಪ್ರಕಾರ ಕೈಗೊಳ್ಬೇಕು. ಆ ಥರ ಎಲ್ಲ ಹಂಗೆಲ್ಲ ಮಾತಾಡ್ಕೊಂಡು ಯಾರೇ ಆಗಲಿ ಲೀಡ್ರು.
ಎಸ್, ಇದಕ್ಕಿಂತ ಇನ್ನೇನು ಬೇಕು ಅಂದರೆ ಏನು ಮಾಡ್ತಾ ಇದ್ದಾರೆ ಅಂದರೆ ಅವರು ಈ ಪ್ರಕರಣದಲ್ಲಿ ಸೌಜನ್ಯ ಹೋರಾಟಗಾರರ ಸಿಂಪತೈಸರ್ಸ್ ಏನಿದಾರಲ್ಲ, ಸೊ ಅವ್ರನ್ನ ಎಲ್ಲೂ ಎದುರಾಕೊಳ್ತಾ ಇಲ್ಲ. ಯಾಕಂದರೆ ಜನಸಾಮಾನ್ಯರಲ್ಲಿ ಸೌಜನ್ಯ ಬಗ್ಗೆ ಸಹಜವಾದಂಥ ಸ್ವಾಭಾವಿಕವಾದಂಥ ಒಂದು ಅನುಕಂಪ ಇದೆ. ಛೇ, ಎಂಥ ಅನ್ಯಾಯದ ಸಾವಾಗೋಯ್ತಲ್ಲ, ಕಡೆಗೆ ಯಾರು ಅಂತಲೇ ಇಲ್ವಲ್ಲ, ಯಾರು ಸೌಜನ್ಯಗಳನ್ನ ಅತ್ಯಾಚಾರ ಮಾಡಿ ಕೊಂದವರು ಯಾರು ಅನ್ನುವಂಥ ಪ್ರಶ್ನೆಗೆ ಉತ್ತರವೇ ಇಲ್ವಲ್ಲ.
ನೋ ಒನ್ ಕಿಲ್ಲಡ್ ಸೌಜನ್ಯ ಈ ರೀತಿ ಆಗೋಯ್ತಲ್ಲ ಅನ್ನುವಂಥ ಭಾವನೆ ಖಂಡಿತವಾಗಿಯೂ ಇದೆ, ಪ್ರತಿಯೊಬ್ಬರ ಮನಸ್ಸಲ್ಲೂ ಇದೆ. ಯಾರೂ ಕೂಡ ಇಲ್ಲ ಅನ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೇನಾದರೂ ಹೇಳಿದ್ರೆ ಅದು ಆತ್ಮಸಾಕ್ಷಿಗೆ ದ್ರೋಹ ಮಾಡ್ಕೊಂಡಾಗೆ. ಸೊ ಅಂಥವ್ರನ್ನ ಎಲ್ಲೂ ಕೂಡ ಯಾರು ಈಗ ಎದುರಾಕೊಳ್ಳೋಕೆ ಇಷ್ಟಪಡಲ್ಲ. ಕಾಂಗ್ರೆಸ್ ಸರ್ಕಾರ ಯಾಕೆ ಎದುರಾಕೊಳ್ಳೋಕೆ ಇಷ್ಟಪಡುತ್ತೆ? ಈಗ ಆ ರೀತಿಯ ಮೆಸೇಜ್ ಹೋಯ್ತು. ಇವ್ರು ಎಷ್ಟೇ ಬಾರಿ ಪದೇ ಪದೇ ಇಲ್ಲ ಸೌಜನ್ಯಾಗ ನ್ಯಾಯ ಸಿಗಬೇಕು ಅಂತ ಹೇಳ್ತಾ ಇದ್ರು ಕೂಡ ನಡೆದಂಥ ಘಟನಾವಳಿಗಳು ನೋಡಿ. ತಿಮ್ರೋಡಿ ಅವ್ರ ಪೊಲೀಸ್ನವ್ರ ಜೊತೆ ಹೋಗುವಾಗ ಮೊಳಗಿದ ಘೋಷವಾಕ್ಯ ಏನು, ಘೋಷಣೆ ಏನು? ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳಿ. ಅವರು ದಾರಿಯುದ್ದಕ್ಕೂ ಹೋಗುವಾಗ ಇಕ್ಕೆಲೆಗಳಲ್ಲಿ ನಿಂತಂಥ ಜನ ಕೂಗಿದಂಥ ಘೋಷಣೆ ಏನು? ಸಿ ಇವೆಲ್ಲವೂ ಕೂಡ ಸೂಕ್ಷ್ಮವಾಗಿ ಗಮನಿಸಬೇಕಾಗುತ್ತೆ. ರಾಜಕೀಯವಾಗಿ ಯಾವ ರೀತಿಯ ಪರಿಣಾಮ ಬೀರುತ್ತೆ ಅನ್ನೋದಕ್ಕೆ ಇವೆಲ್ಲವೂ ಕೂಡ ಸಾಕ್ಷಿ. ಇದು ಮೇಲ್ನೋಟಕ್ಕೆ ಕಾಣೋದಿಲ್ಲ, ಆಳಕ್ಕೆ ಕೇಳಿದು ನೋಡಿದಾಗ ಗೊತ್ತಾಗುತ್ತೆ. ಮತ್ತು ಇದು ಖಂಡಿತವಾಗಿಯೂ ನೋಡಿ, ಡಿ ಕೆ ಶಿವಕುಮಾರ್ ಅವರು ನೀವು ಅಬ್ಸರ್ವ್ ಮಾಡಿ, ಪ್ರತಿ ಮೂರು ತಿಂಗಳಿಗೊಮ್ಮೆ ಕರಾವಳಿ ಭಾಗಕ್ಕೆ ಹೋಗ್ತಾ ಇದ್ದಾರೆ. ಅಲ್ಲಿ ಮುಂದಿನ ಬಾರಿ ಸೀಟ್ ಶೇರ್ನ ಜಾಸ್ತಿ ಮಾಡ್ಕೊಳ್ಳೇಬೇಕು, ಅದಕ್ಕೆ ಬೇಕಾಗಿ ಏನು ಮಾಡಲಿಕ್ಕೂ ರೆಡಿ ಇದ್ದಾರೆ ಅವರು. ಅದಕ್ಕೋಸ್ಕರ ಅವರು ಎಲ್ಲ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಈ ರೀತಿಯ ಒಂದೊಂದು ಇಶ್ಯೂನು ಕೂಡ ಅವರು ಹೇಗೆ ರಾಜಕೀಯವಾಗಿ ಬಳಸ್ಕೋಬೇಕು ಚೆನ್ನಾಗಿ ಗೊತ್ತಿದೆ ಡಿ ಕೆ ಶಿವಕುಮಾರ್ ಅವರಿಗೆ. He is seasoned politician, matured politician, calculative politician. ನೀವು ಹಾಗೆ ಸುಮ್ಮ ಸುಮ್ಮನೆ ಅವ್ರನ್ನ ಮಿಸ್ಜಡ್ಜ್ ಮಾಡಲಿಕ್ಕೆ ಆಗೋದಿಲ್ಲ, ಉಳಿದಿದ್ದೇನೇ ಇರಲಿ. ರಾಜಕೀಯ ಲೆಕ್ಕಾಚಾರದ ವಿಚಾರದಲ್ಲಿ, ರಾಜಕೀಯ ಲಾಭವನ್ನು ತೆಗೆದುಕೊಳ್ಳುವಂಥ ವಿಚಾರದಲ್ಲಿ ಡಿ ಕೆ ಶಿವಕುಮಾರ್ ಅವರು ಬಹಳ ಪರ್ಟಿಕ್ಯುಲರ್ ಇರ್ತಾರೆ. ಇದರಲ್ಲೂ ಕೂಡ ಹಾಗೇ ಆಗಿದೆ ಅನ್ನುವಂಥದ್ದು. ಬಹುಶಃ ಆ ದೃಷ್ಟಿಯಿಂದ ನೋಡೋದಾದರೆ ನೋಡಿ, ಈ ಎಲ್ಲ ಬೆಳವಣಿಗೆಗಳು ಕೂಡ ನಾನು ಹೇಳಿದೆ, ಬಿ ಜೆ ಪಿ ನಾಯಕರೇ ಒಬ್ಬರು ನೇರವಾಗಿ ಹೇಳಿದ್ದಾರೆ, ಬಿ ಎಲ್ ಸಂತೋಷ್ ಅವರ ಹೆಗಲಿನ ಮೇಲೆ ಬಂದೂಕನ್ನು ಇಟ್ಟು ಕಾಂಗ್ರೆಸ್ ಸರ್ಕಾರ ತಿಮರೋಡಿಯ ಮೇಲೆ ಗುಂಡಾರಿಸ್ತು, ಯಾ ಅವ್ರು ಡೈರೆಕ್ಟಾಗಿ ಹೋಗಿ ಫೈಟ್ ಮಾಡಲಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಅಂದರೆ ಅಲ್ಲಿಗೆ ಇದರಿಂದ ಡ್ಯಾಮೇಜ್ ಬಿ ಜೆ ಪಿಗೆ ಆಗಿದೆ ಅಂತಲೇ ಬಿ ಜೆ ಪಿಯ ನಾಯಕರೇ ಹೇಳ್ತಿದ್ದಾರಲ್ಲ, ಇನ್ನೇನು ಬೇಕು ಸಾಕ್ಷಿ? ಮತ್ತು ನೋಡಿ, ನಾನು ಹೇಳಿದೆ ನಿಮಗೆ, ಮಹೇಶ್ ತಿಮರೋಡಿ ಅವರ ಜಾಮೀನು ಅರ್ಜಿಗೆ ಸಂಬಂಧಪಟ್ಟ ಹಾಗೆ ನಾಳೆ ಅದು ಕೋರ್ಟ್ ಮುಂದೆ ಬರುತ್ತೆ. ಅಂದರೆ ಈ ಪ್ರಕರಣ ಈಗ ನಾನ್ ಬೇಲಬಲ್ ಸೆಕ್ಷನ್ಸ್ ಇದ್ದರೂ ಕೂಡ ಅವುಗಳಿಂದ ಎಷ್ಟು ಎಷ್ಟು ಶಿಕ್ಷೆಯ ಪ್ರಮಾಣ ಎಷ್ಟಾಗುತ್ತೆ ಅಂತ ನೋಡೋದಾದರೆ, ಅಂದರೆ ಶಿಕ್ಷಣೆಯ ಪ್ರಮಾಣವನ್ನು ಆಧರಿಸಿ ನ್ಯಾಯಾಧೀಶರು ಬೇಲ್ ಕೊಡಬೇಕಾ ಬೇಡವಾ ಅನ್ನುವ ತೀರ್ಮಾನವನ್ನು ಮಾಡೋದ್ರಿಂದ ಅದನ್ನು ಉಲ್ಲೇಖಿಸಿ ಹೇಳಿದ್ದಾರೆ, ಸುಮಾರು ಮೂರು ಮೂರುವರೆ ವರ್ಷ ಮಾತ್ರ ಜೈಲು ಶಿಕ್ಷೆ ಆಗುವಂಥದ್ದು, ಹೀಗಾಗಿ ಇದು ಬೇಲ್ ಕೊಡ್ಬೋದು ಅನ್ನುವಂಥ ವಾದವನ್ನು ಮುಂದಿಡಲಿಕ್ಕೆ ಈಗ ವಕೀಲರು ಸಿದ್ಧರಾಗಿದ್ದಾರೆ. ಹೀಗಾಗಿ ಈ ವಾದ ಅವರಿಗೆ ಜಾಮೀನು ಸಿಗುವಂತೆ ಮಾಡಬಹುದು ಅನ್ನುವಂಥ ಚರ್ಚೆಗಳು ಸ್ವತಃ ವಕೀಲರು ಆ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ ಅನ್ನುವಂಥದ್ದು ಕೂಡ ಈಗ ಬಂದಿರುವಂಥ ಮಾಹಿತಿ. ಅಲ್ಲಿಗೆ ನಾಳೆ ಇಷ್ಟೊತ್ತಿಗಾಗಲೇ ಅದು ಗೊತ್ತಾಗ್ಬಿಡುತ್ತೆ, ಆ ಅಪ್ಡೇಟ್ನ ನಾನು ನಿಮಗೆ ಕೊಡ್ತೀನಿ. ಆದರೆ ರಾಜಕೀಯವಾಗಿ ಕರಾವಳಿಯ ಭಾಗದಲ್ಲಿ ಈ ಬೆಳವಣಿಗೆ ಪರಿಣಾಮವನ್ನು ಬೀರುತ್ತಾ ಇಲ್ವಾ? ಹಾಗೆ ಬಿ ಜೆ ಪಿಗೆ ಇದು ಡ್ಯಾಮೇಜ್ ಆಯಿತು ಅನ್ನುವಂಥ ಹೇಳಿಕೆಗಳನ್ನ ಸ್ವತಃ ಬಿ ಜೆ ಪಿ ನಾಯಕರೇ ಕೊಡ್ತಿದ್ದಾರಲ್ಲ, ಇದು ಸರಿಯೋ ತಪ್ಪು? ಬಿ ಜೆ ಪಿಗೆ ಡ್ಯಾಮೇಜ್ ಆಗಿದೆಯೋ ಇಲ್ವೋ? ಕಾಂಗ್ರೆಸ್ಸಿಗೆ ಗೈನ್ ಆಗದೆ ಇರ್ಬೋದು. ಸಿ, ರಾಜಕಾರಣದಲ್ಲಿ ಹೇಗಂದರೆ ನಾನು ಗೆಲ್ಲೋದಷ್ಟೇ ಗೆಲುವಲ್ಲ, ನಾನು ಗೆಲ್ಲದೆ ಇದ್ರೂ ಪರವಾಗಿಲ್ಲ, ಎದುರಾಳಿ ಸೋತ ಅಂದರೆ ಬೇರೆಯವರಿಂದಲೇ ಆಗಲಿ, ಎದುರಾಳಿ ಸೋತ ಅಂದರೆ ಅದು ನನ್ನ ಗೆಲುವು ಅಂತೇಳಿ ಇಲ್ಲಿ ವಿಶ್ಲೇಷಣೆಯನ್ನು ಮಾಡ್ತಾರೆ. ಆ ರೀತಿಯ ಬೆಳವಣಿಗೆ ರಾಜಕೀಯವಾಗಿ ಆಗಿದೆ ಅಂತ ನೀವು ಭಾವಿಸ್ತೀರಾ? ನಿಮ್ಮ ಪ್ರಕಾರ ಈ ಪ್ರಕರಣದಿಂದ ಯಾರಿಗೆ ಡ್ಯಾಮೇಜ್, ಬಿ ಜೆ ಪಿಗ ಕಾಂಗ್ರೆಸ್ಗ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.